ಬರಗಾಲದಿಂದ ಕಂಗಾಲಾಗಿದ್ದ ಜನತೆಗೆ ಭರವಸೆ ತುಂಬಿದ ಮಳೆರಾಯ ಚಿತ್ರದುರ್ಗ ಜಿಲ್ಲೆಯ ಮೊಳಕಲ್ಮೂರು ತಾಲೂಕಿನಲ್ಲಿ ಕಳೆದ ಎರಡು ವರ್ಷಗಳಿಂದ ಮಳೆಯ ಕೊರತೆಯಿಂದಾಗಿ ತೀವ್ರ ಬರಗಾಲ ಸೃಷ್ಟಿಯಾಗಿ ಜನ ಜಾನುವಾರುಗಳು ಬದುಕುವುದೇ ದುಸ್ಥಿರವಾಗಿತ್ತು ಇಂತಹ ಸಂದರ್ಭದಲ್ಲಿ ಕಳೆದ ಎರಡು ವಾರಗಳಲ್ಲಿ ತಾಲೂಕಿನಾದ್ಯಂತ ದಾಖಲೆಯ ಮಳೆ ಸುರಿದಿದ್ದು ಬದುಕುವ ಭರವಸೆ ಕಳೆದುಕೊಂಡಿದ್ದ ಜನತೆಯ ಬದುಕಿಗೆ ಭರವಸೆ ತುಂಬಿದೆ ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರ ಶಾಸಕರಾದ ಶ್ರೀಯುತ ಎನ್ ವೈ ಗೋಪಾಲಕೃಷ್ಣರವರು ಕಳೆದ ಎರಡು ವಾರಗಳಿಂದ ತಾಲೂಕಿನಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ಹಲವಾರು ಅಳ್ಳಕೊಳ್ಳಗಳು ಹರಿದು ಕೆರೆಗಳು ಭಾಗಶಃ ತುಂಬಿ ರೈತರಿಗೆ ತುಂಬಾ ಸಂತಸ ತಂದಿದೆ ಅಲ್ಲದೆ ಈ ಮಳೆಯ ಅವಾಂತರದಿಂದ ಹಲವು ಗ್ರಾಮಗಳಲ್ಲಿ ಮನೆಗಳು ಶಾಲೆಗಳು ಜಲಾವೃತವಾಗಿವೆ ಕೆಲವು ಹೊಲಗಳ ಬೆಲೆಗಳು ಭಾಗಶಃ ಹಾನಿಯಾಗಿವೆ ಕೆಲವು ಕಡೆ ವಿದ್ಯುತ್ ಕಂಬಗಳು ಬಿದ್ದು ಸಂಪರ್ಕ ಕಡಿತಗೊಂಡಿದೆ ಕೆಲವು ರಸ್ತೆಗಳು ಕೊಚ್ಚಿಕೊಂಡು ಹೋಗಿವೆ ಕೆಲವು ಜಾನುವಾರುಗಳು ಸಿಡಿಲಿಗೆ ಬಲಿಯಾಗಿವೆ ಹೀಗೆ ಹತ್ತು ಹಲವು ಸಮಸ್ಯೆಗಳು ಉದ್ಭವಿಸಿವೆ ಈ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವಂತೆ ಆಯಾ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಅದರಂತೆ ಅವರು ಕಾರ್ಯ ಸನ್ನದ್ದರಾಗಿದ್ದಾರೆ ಅಲ್ಲದೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ತಾಲೂಕಿನಲ್ಲಿ ಬಿದ್ದ ಮಳೆ ನೀರು ಮೃದುವಾಗಿ ಹರಿದು ಆಂಧ್ರಪ್ರದೇಶ ಮತ್ತು ಇತರೆ ಜಿಲ್ಲೆಗಳಿಗೆ ವ್ಯರ್ಥವಾಗಿ ಹರಿದು ಹೋಗುತ್ತಿದೆ ಇದನ್ನ ನಾನು ಮನಗೊಂಡು ತಾಲೂಕಿನ ಒಂದು ಹನಿ ನೀರು ಸಹ ವ್ಯರ್ಥವಾಗದ ಹಾಗೆ ಬೇರೆ ಕಡೆದು ಹರಿದು ಹೋಗದಂತೆ ಹಲವು ಯೋಜನೆಗಳನ್ನ ರೂಪಿಸಿದ್ದೇನೆ ನೀತಿ ಸಂಹಿತೆ ಇದ್ದಿದ್ದರಿಂದ ಅದನ್ನು ಸಂಪೂರ್ಣವಾಗಿ ಕಾರ್ಯಗತಗೊಳಿಸಲು ಸಾಧ್ಯವಾಗಲಿಲ್ಲ ಮುಂದಿನ ದಿನಗಳಲ್ಲಿ ಕ್ಷೇತ್ರದಾದ್ಯಂತ ಪ್ರವಾಸ ಕೈಗೊಂಡು ಅವಶ್ಯಕತೆ ಇರುವ ಕಡೆ ಖುದ್ದು ಭೇಟಿ ನೀಡಿ ಸಮಸ್ಯೆ ಅವಲೋಕಿಸಿ ಸೂಕ್ತ ಪರಿಹಾರ ನೀಡಲಾಗುವುದು ಎಂದು ತಿಳಿಸಿದ್ದಾರೆ ಅವತಾರ ಇಲ್ಲಿ ಭಾಳ ಹೆಚ್ಚಾಗಿದೆ ಮಳೆಕಾಲ್ ಕ್ಷೇತ್ರದಲ್ಲಿ ವಿಪರೀತವಾದಂಥ ಮಳೆ ಇದು ಮಳೆಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಪ್ರದೇಶ ಅಂಥ ಒಂದು ಹಿನ್ನೆಲೆ ಕೂಡ ನಮ್ಮ ಅದೃಷ್ಟನೋ ಏನು ಇತ್ತೀಚೆಗೆ ಹೆಚ್ಚಿನ ಮಳೆ ಬಿದ್ದು ನಮಗೆಲ್ಲ ಸಂತೋಷ ಒಂದು ಕಡೆ ಹೊಂದಿದ್ರು ಕೂಡ ಈಗ ಹೆಚ್ಚಿನ ನೀರು ಬಂದಿರ್ತಕ್ಕಂಥ ಮಳೆಗಾಲದ ನೀರೆಲ್ಲ ಹರಿದು ವೇಸ್ಟಾಗಿ ಅದು ಎಲ್ಲ ನದಿಗಳಿಗೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ ಅದರಿಂದ ನಮಗೆ ಭಾಳಷ್ಟು ಸ್ವಲ್ಪ ನನಗೆ ವೈಕ್ತಿಕವಾಗಿ ಅದ್ರ ಅದರ ಬಗ್ಗೆ ಆದಷ್ಟು ಬೇಗ ನೀರನ್ನು ಹರಿದು ಹೋಗ್ತಕ್ಕಂಥ ನೀರನ್ನ ತಡೆ ಹಿಡಿದುಬಿಟ್ಟು ಜನ ಉಪಯೋಗಕ್ಕಾಗ್ತಕ್ಕಂಥ ಕೆಲಸ ಕೂಡ ಅಲ್ಲಲ್ಲಿ ಆಗಬೇಕಾಗಿದೆ ಈ ಒಂದು ಹಿನ್ನೆಲೆಯಲ್ಲಿ ನಾನು ಸಂಬಂಧಪಟ್ಟಂಥ ಇಲಾಖೆಯವ್ರ ಹತ್ರ ಮಾತಾಡಿ ಎಲ್ಲೆಲ್ಲಿ ಅವಶ್ಯಕತೆ ಅಲ್ಲಲ್ಲಿ ಅವಶ್ಯಕತೆಗೆ ತಕ್ಕಂತೆ ಚೆಕ್ ಟಮ್ಗಳನ್ನು ಮತ್ತು ನೀರನ್ನ ರಿಸರ್ವ್ ಪ್ರಿಸರ್ವ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಾನು ಕೈಗೊಳ್ತೀನಿ ಅದೇ ರೀತಿಯಲ್ಲಿ ಇತ್ತೀಚೆಗೆ ಶಾಲಾ ಮಳೆ ಮಳೆ ಹಬ್ಬದಿಂದ ಹೆಚ್ಚಾಗಿರ್ತಕ್ಕಂಥ ಮಳೆ ಹಿನ್ನೆಲೆಯಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಕೂಡ ನೀರು ನುಗ್ಗಿ ಅವಾಂತರ ನೆಪಿಸಿರ್ತಕ್ಕಂಥದ್ದು ನಾನು ಮನಗಂಡಿದ್ದು ಆ ಒಂದು ವಿಚಾರದಲ್ಲಿ ಈಗಾಗಲೇ ಶಾಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು ನಾವು ಎರಡು ಕೋಟಿ ರೂಪಾಯಿಯನ್ನು ಈಗಾಗಲೇ ಸ್ಪೆಷಲ್ ಚೀಫ್ ಮಿನಿಸ್ಟರ್ ಫಂಡಿಂಗ್ ಅದರಲ್ಲಿ ಕೊಟ್ಟಿದ್ದೀನಿ ಅದೇ ರೀತಿಯಲ್ಲಿ ಕೂಡ ಈಗ ಕೆ ಎಮ್ ಆರ್ ಸಿಯಿಂದ ಕೂಡ ಸುಮಾರು ಮೂರು ಕೋಟಿ ರೂಪಾಯಿ ದುಡ್ಡು ಈಗಾಗಲೇ ಬಿಡುಗಡೆ ಆಗಿತ್ತು ಆದಷ್ಟು ಬೇಗ ಅದನ್ನು ಪ್ರಿಯೋಜನೆ ತಯಾರು ಮಾಡಿಬಿಟ್ಟು ಎಲ್ಲೆಲ್ಲಿ ಅವಶ್ಯಕತೆ ಇದ್ದು ಅಲ್ಲೆಲ್ಲಿ ಶಾಲೆಗಳನ್ನು ಕಟ್ಟಲಿಕ್ಕೆ ಕಾಂಪೌಂಡ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಆಮೇಲೆ ಇನ್ಯಾವುದೇ ಸಂದರ್ಭದಲ್ಲೂ ಕೂಡ ನೀರು ಹೊರಗಡೆಯಿಂದ ಒಳಗಡೆ ಹರಿದಲೇ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಾನು ಮಾಡ್ತೀನಿ ಹೀಗಾಗಿ ಸಂಬಂಧಪಟ್ಟ ಇಲಾಖೆಯವರು ಕೂಡ ಕೂಡಲೇ ಅಲ್ಲಿಗೆ ಎಲ್ಲ ಶಾಲೆಗಳಿಗೂ ಯಾವ ರೀತಿ ತೊಂದರೆ ಆಗಿದೆ ಮಳೆಗಾಲದಲ್ಲಿ ಎಂಬ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬಿ ಆಗಿರ್ಬೋದು ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಕೂಡ ಅವರವ್ರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರಬೇಕಂತ ಅವರವ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಲೆಗಳಿಗೆ ಭೇಟಿ ಕೊಟ್ಬಿಟ್ಟು ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ಪ್ರಯತ್ನ ಅವರೆಲ್ಲರೂ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ರಿಗೆ ಕೂಡ ಈಗಾಗಲೇ ಆದೇಶ ಕೊಟ್ಟಿದ್ವಿ ನಾನು ಕೂಡ ಸಾಧ್ಯವಾದಷ್ಟು ರೀತಿಯಲ್ಲಿ ಕೂಡ ಎಲ್ಲೆಲ್ಲಿ ಅನಾಹುತಗಳು ಹೆಚ್ಚಾಗಿರ್ತಕ್ಕಂಥ ಜಾಗಗಳಿಗೆ ನನ್ನ ವೈಯಕ್ತಿಕವಾಗಿ ಎಮ್ ಎಲ್ ಎ ಲ್ಯಾಡ್ನಿಂದ ಬಂದಿರತಕ್ಕಂಥ ದುಡ್ಡುಗಳು ಕೂಡ ಒಂದು ಸ್ವಲ್ಪ ಸ್ವಲ್ಪ ಅವಶ್ಯಕತೆ ತಕ್ಕಂಥ ಬಿಡುಗಡೆ ಮಾಡಲಿಕ್ಕೂ ನಾನು ತಯಾರು ಹೀಗಾಗಿ ಮುಂದಿನ ಯೋಜನೆಗಳ ಬಗ್ಗೆ ನಾನು ಈಗಾಗಲೇ ಕಾರ್ಯಕ್ಕೆ ತೊಂಡಿದ್ದೆ ನಾನು ಮಳೆ ಅವಾಂತರದಿಂದ ಆಗಿರ್ಬೋದು ಅಥವಾ ಶಿಕ್ಷಕ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಈ ಶಾಲೆಗಳ ಶಿಕ್ಷಣ ಮಳೆಯಿಂದಾಗಿ ಅನಾಹುತಗಳಾಗಿರ್ತಕ್ಕಂಥ